ಯಾವಾಗಿದ ಹುಷಾರಾಗಿ ಬಾ. ಎಲ್ಲ ಮಳೆಯಾಗಿ ನೋಡಿ ಎಷ್ಟು ರಾಡೆ ಆಗ್ಬಿಡತಿ. ಜರಗಿದ ಬಿದ್ರ ನಡಾನ ಮುರಿದು ಬರ್ತೈತಿ ನೋಡು. ಹಾಕ ಹಿಂಗಾಶಿ ಬರತ್ತಂತ ತಗೋ, ನಾನು ಬೀಳಂಗಿಲ್ಲ, ನೀ ನಡಿ. ಈಗ ನನ್ನ ಗಂಡಿಲ್ಲ, ಎಲ್ಲಿ ಹೋಗ್ಯಾನೋ ಏನೋ, ಪತ್ತೆನೇ ಇಲ್ಲ ಅವನು. ಅದಕ್ಕೆ ನೀ ಬಂದಿದ್ದು ಚಲೋ ಆತ. ನೀನು ಬಂದ ನೋಡ್ದ, ಮತ್ತೆ ಬೈದ, ಮತ್ತೆ ಏನೇನೋ ಅಂದ ಕಾಸು ಹೋಗಿಬಿಟ್ಟ, ವಾಪಸ್ ಬಂದೇ ಇಲ್ಲ ಮನೆಗೆ. ರಾತ್ರಿ ಎಲ್ಲ ನಾನು ಒಬ್ಬಾಕೆ ಇದ್ನಿ, ನೀ ಬೆಳಕಾಗೋಡ್ದ ಬಂದು ಚಲೋ ಆತ. ನಡಿ ಹೋಗಿ ಬರ್ನು, ಯಾ ಸ್ವಾಮಿಗಳು ನೋಡಿ ಮಾತಾಡ್ಸಿ ಬಂದ್ಬಿಡುನಂತ. ಸರಿ ಸರಿ ಆತ್ ನಡಿ. ಆ ಯವ್ವ, ಅಯ್ಯೋ ಯವ್ವ, ನಡಾನ ಬಿದ್ದ ಬಿಟ್ನಿ ಯವ್ವ, ಬಿದ್ದ ಬಿಟ್ನಿ. ಅಯ್ಯೋ ಯಾಕ ಹಗರ ಬರ್ಬೇಕಿಲ್ಲ, ಅದೇ ಹೆಂಗೆ ಬರತ್ತಿದ್ದೆ ನೀನು? ಅಯ್ಯೋ ದೇವ್ರ, ಹಗರ ಬರ್ಬೋದು ಬಟ್ ನನಗೆ ಹೇಳಿ ಹೇಳಿ ನೀನ ಬಿದ್ದೆಲ್ಲ. ಅಯ್ಯ ಮೂಳ ತಗೊಂಬಂದ ಎಬಸ್ ಬರ ಮೂಳ, ನೀ ಏನ ನಿಂತ್ಕೊಂಡು ನಗಾತಿದ್ಯಲ್ಲ ನೋಡ್ಕೊಂತ, ನಿನ್ನ ಕರ್ಕೊಂಡು ಹೋಗಿ ಹೋಗಿ ನಾನ ಜರ್ದು ಬಿದ್ನಿಲ್ಲ ಯವ್ವ. ಅಯ್ಯೋ ನೀನು ಎಬ್ಸಕ್ ಬಂದ್ರೆ ನಾ ಜರ್ದು ಬಿದ್ರೆ ಮೊದ್ಲು ನನ್ನ ಹೊಟ್ಟೆ ಕೂಸೈತಿವ, ಹಗರ ಹೇಳಿ ನೀನ. ಯವ್ವ ಸೊಂಟ ಹೋತ, ಅಯ್ಯೋ ನನ್ನ ಸೊಂಟನ. ಮನೆಗೆ ಹೋಗಿ ಬರ್ತೇನ ಕಂಗಾರ? ಸಾಡಿ ಚೇಂಜ್ ಮಾಡಿ ಬರ್ತೇನ? ಎಲ್ಲಿ ಚೇಂಜ್ ಅಯ್ಯವ್ವ, ಹೆಂಗ ಹೋಗು ನಡಿ, ಅಲ್ಲೆಲ್ಲಾರ ಮುಂದೆ ನಳದಾಗ ತೊಳ್ಕೊತಾನಂತ. ಸರಿ ಸರಿ ಆತು ಬಾ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ಎಲ್ಲರಿಗೂ ಹೇಳೋದಿಷ್ಟ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತೀನಿ. ಹಂಗೆ ವಿಡಿಯೋನ ಯಾರೆಲ್ಲ ನೋಡತ್ರ ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಐತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ಪ್ಲೀಸ್ ನೋಡ್ರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದನ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಮ್ಮ ತಾಯಿ ಇಲ್ಲದ ತವರವರು ಅದನ್ನು ಕೂಡ ವಿಡಿಯೋಸ್ ಬರತ್ತಾವು, ಪ್ಲೀಸ್ ಅದನ್ನು ಕೂಡ ನೋಡ್ರಿ. RN cartoon Raichur ಚಾನಲಲ್ಲಿ ಬರಾಕತ್ತಾವು, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಇನ್ನು ಯಾರು ಬಂದಿಲ್ಲ ಅಂದೆ? ಅಯ್ಯ ಇರ್ತಾರ ಬಾ, ನೋಡೋಣ ಮುಂದೆ ಹೋಗಿ. ಆತ ಆತ, ಇಲ್ಲೇ ಕುಂದ್ರ ನಂಗಾರ. ಹ್ಞೂ ಇಲ್ಲೇ ಕುಂದ್ರನ, ಬರ್ತಾರಂತವ್ರ. ಯಪ್ಪ ಏನು ತಮ್ಮ, ಸಾಂಗಳಿಲ್ಲಾರ ಒಂದಿಲ್ಲೇ ಕರಿ ಅವ್ರನ್ನ. ಅವ್ರು ಕರಿತಾರ ನಂಗಾರ? ಹ್ಞೂ ಆತು ಹಂಗಾರ ಕುಂದ್ರನ ಇಲ್ಲೇ. ನಂಗೂ ಅಲ್ಲಿಂದ ನಡ್ಕೊಂತ ಬಂದ ಭಾಳ ಸುಸ್ತಾಗೈತೆವ ಅದಕ್ಕೆ. ಆತು ಕುಂದ್ರು ಕುಂದ್ರು, ನಾನು ಕುಂತ ನೀನು ಕುಂದ್ರ ಹಂಗಾರೇನು.
ಏನ್ರವ್ವ ಇಷ್ಟು ದೂರ ಬಂದಿರಿ, ಏನು ಸಮಾಚಾರ?
ಅದು ಗುರುಗಳ, ನಾವು ಇಕ್ಕಿದು ಯಾಕೋ ಭಾಳ ತೊಂದರೆ ಐತ್ರಿ ಜೀವನದಾಗ, ಅದಕ್ಕೆ ಕೇಳೋಣಂತ ಬಂದಿದ್ದು ರೀ. ಒಂದು ಸ್ವಲ್ಪ ಹೇಳ್ತಾರನ?
ಆತು, 2 ನಿಮಿಷ ಕುಂದ್ರಿ, ಹೇಳ್ತಾನಂತ.
ಹ್ಞೂ ಆತ್ರಿ ಗುರುಗಳ, ಕುಂದಿರ್ತೇವ್ರಿ.
ನೋಡಿ ಕ್ಯಾಸ ಹೇಳ್ತಾನಂತ. ಏನಾಗತ್ತವ, ಏನು ತ್ರಾಸ ಐತಿ ಎಲ್ಲ ಹೇಳು. ನಾನು ನಿನಗೆ ಅದಕ್ಕೆ ಏನಾರ ಪರಿಹಾರ ಇದ್ರೆ ಹೇಳ್ತಾನಂತ.
ಹೆಂಗಳ್ಳಿ ಗುರುಗಳ, ನನ್ನ ಗಂಡ ಬರೀ ನನ್ನ ಕುಡಿದು ಕುಡಿದು ಹೊಡಿಯೋದು ಮಾಡಕತ್ತಾನ. ಆಕಿ ರಾಜಿ ಅಂತೇಳಿ ಆಕಿನ ಇಟ್ಕೊಂಡು ಬಿಟ್ಟಾನ. ಯಾರ್ದು ಮುಂದೆ ಹೇಳ್ಬೇಕು ಬಿಡಬೇಕು ನನಗಂತೂ ಒಂದು ಗೊತ್ತಾಗ್ಬಲ್ದಂಗಾಗೈತಿ.
ಹೊಟ್ಟೆ ನೋಡ್ರೆ ಕೂಸೈತಿ. ಮುಂದದ ಹುಟ್ಟಿದ ಮೇಲೆ ನಾನು ಏನಂತ ಹೇಳಬೇಕು, ಏನು ಮಾಡಬೇಕು ಒಂದು ತೋಚವಾತ. ಈ ಕಡೆ ತವ್ರ ಮನೆಗೆ ಹೋಗುನಂದ್ರೆ ತಾಯಿ ಸತ್ತೋದ್ಲು. ಅಣ್ಣ ನನ್ನ ಹೆಂಡತಿ ಹೋದಾಗ 2 ದಿನ ಚಂದಾಗೆ ಮಾತಾಡ್ಸ್ತಾರ, ಅದೇ ಇನ್ನೊಂದು ದಿನ ಇದ್ರೆ ಅವರು ಯಾವಾಗ ಹೊಕ್ಕಳು ಅಂತಿರ್ತಾರೆ. ಅದಕ್ಕೆ ಅಲ್ಲಿ ಹೋಗ್ದಂಗೆ ಆಗೈತೆ ನನ್ನ ಪರಿಸ್ಥಿತಿ. ಇಲ್ಲಿ ನೋಡಿದ್ರೆ ಹೊಟ್ಟೆ ಕೂಸೈತಂತ ನೋಡಿದ್ರೆ ಊಟಕ್ಕೆ ಹಾಕ್ದ ತನ ಬರೀ ದನ ಬಡ್ದಂಗೆ ಬೆಳ್ಯಾಕತ್ತಾನ. ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ಬತ್ರಿ. ಒಂದಿಟ ನೀವ ನೋಡಿ ಹೇಳ್ರಿ ಗುರುಗಳ. ಹೌದ್ರಿ ಗುರುಗಳ, ನಾನು ಈಕಿ ಕಷ್ಟ ನೋಡೋಕ್ಕಾಗ್ದನ ನಿಮ್ಮ ಕಡೆ ಕರ್ಕೊಂಬಂದನ್ರಿ. ಒಂದಿಟ್ಟು ನೀವ ಏನಾರ ಪರಿಹಾರ ಹೇಳ್ರಿ. ಪಾಪ ಭಾಳ ಕಷ್ಟದಾಗೈತ್ರಿ ಹುಡುಗಿ, ಬರೀ ಗಂಡ ಹೊಡಿದು ಬಡಿದು ಭಾಳ ಮಾಡಾಕತ್ತಾನ ನೋಡ್ರಿ. ರೂಮ್ಯಾಗ ಕೂಡ ಹಾಕಿ ಎಲ್ಲಿ ಹೋಗಿದಾನೋ ಗೊತ್ತಿಲ್ಲ, ಪತ್ತೆ ಇಲ್ದಂಗ ಹೋಗ್ಬಿಟ್ಟಾನ. ಅದಕ್ಕೆ ನಾನ ಮನೆಗೆ ಹೋದಾಗ ನೋಡಿನಿ, ಕೂಡ ಹಾಕಿತ್ರಲ್ಲ, ತೆಗೆದ ಚಿಲ್ಕ ತೆಗೆದ ಕರ್ಕೊಂಡ್ ಕಾಸ ಬನ್ನಿ ಅನ್ನಿ. ಅದಕ್ಕೆ ಹೋಗುನ್ ಬಾಯವ, ಇಲ್ಲೇ ಒಬ್ರು ಗುರುಗಳದಾರ, ನಿನ್ನ ಕಷ್ಟಕ್ಕೆಲ್ಲ ಪರಿಹಾರ ಕೊಡ್ತಾರಂತ ಅದಕ್ಕೆ ಹ್ಞೂ ಅಂತ ಪಾಪ ನನ್ನ ನಂಬೆ ನಿಮ್ಮಂತಕ್ಕ ಕರ್ಕೊಂಬಂದನ್ರಿ. ಅದಕ್ಕೆ ನೀವ ಏನಾರ ಪರಿಹಾರ ಹೇಳ್ಬೇಕ್ರಿ ಗುರುಗಳ.
ಹೌದನ್ನ? ಸರಿ ಸರಿ ಆತ್ವ. ಭಾಳ ಕಷ್ಟ ಅನುಭವಿಸಾತಿದ್ದಿ. ನಿನ್ನ ಗಂಡನ ಹೆಸರು ಏನಂತ ಹೇಳು, ನಿನ್ನ ಹೆಸರು ಹೇಳು, ನಾನು ನೋಡಿ ಕೆಲಸ ಹೇಳ್ತೀನಂತವು.
ನನ್ನ ಗಂಡನ ಹೆಸರು ರೀ ರಮೇಶ್ ಅಂತ ಹೇಳ್ರಿ, ನನ್ನ ಹೆಸರು ಗೀತಾ ರೀ. ಗುರುಗಳ, ನೀವ ನಮ್ಗೆ ಏನಾರ ಪರಿಹಾರ ಕೊಡ್ರಿ, ಹೊಟ್ಟೆಯಾಗ ಮೊದ್ಲ ಕೂಸೈತ್ರಿ, ಏನಾರ ಆದ್ರೆ ಏನು ಮಾಡೋದ್ರಿ ಗುರುಗಳ?
ನಾನು ನೋಡ್ತೀನಿ ನೋಡ್ತೀನಿ, ಏನು ಚಿಂತೆ ಮಾಡಬೇಡ. ದೇವ್ರೆಲ್ಲ ಒಳ್ಳೇದ ಮಾಡ್ತಾನ. ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದ ಆಗ್ತತಿ, ಕೆಟ್ಟದಂತೂ ಆಗಂಗಿಲ್ಲ. ನೀ ಏನು ಯೋಚನೆ ಮಾಡಬೇಡ, ನಾನು ನೋಡಿ ಎಲ್ಲ ಹೇಳ್ತಾನಂತ. ತಡಿ. ರಮೇಶ, ಗೀತಾ ಅಲ್ಲ? ಹ್ಮ್. ಯವ್ವ, ನಿನ್ನ ಜಾತಕ ಅವನ ಜಾತಕದಾಗ ಕೂಡೇ ಬಂದೇ ಇಲ್ಲ. ಒಂದು ಇಟ್ಟಿಟ್ಟು ಏರು ಪೇರು ಭಾಳ ಐತಿ. ಬರೀ ಕಷ್ಟನ ಕೊಡುವಂಗದಾನ ಅವ್ ನಿನಗ. ನೀನು ಇರೋ ಮಠ ಅವ್ ನಿನಗ ಕಷ್ಟನ ಕೊಡ್ತಾನ. ಇಷ್ಟು ದಿನ ನಿನ್ನ ಭಾಳ ಚಂದ ನೋಡ್ಕೊಂಡಿದ್ದವನು. ಆದ್ರೂ ಚಂದ ನೋಡ್ಕೊಡಲ್ಲ ಅಂದ್ರು ತಿನ್ನಾಕ ಇನ್ನಾಕ ಅದಕ್ಕೂ ಕಡಿಮೆ ಮಾಡಿರ್ಕಿಲ್ಲ. ಆದ್ರೆ ಇತ್ತೀಚೆಗೆ ಎಲ್ಲಾನು ಬಂದ್ ಮಾಡಿಬಿಟ್ಟಾನ. ಕರೆ ಐತೆ ಸುಳ್ಳೈತೆ ನಾ ಹೇಳೋದು?
ಹ್ಞೂ ರೀ ಗುರುಗಳ, ನೀವು ಹೇಳೋದೆಲ್ಲ ಕರೆನೇ ಐತಿ. ಮೊದಲ ಭಾಳ ಚಂದ ನೋಡ್ಕೋತಿದ್ ನನ್ನ, ಭಾಳ ಅಂದ್ರೆ ಭಾಳ ಚಂದ ನೋಡ್ಕೋತಿದ್ದ. ಯಾಕಂದ್ರೆ ನನಗೆ ಗೊತ್ತಿರಕ್ಕಿಲ್ಲಲ್ಲ ಸತ್ಯ, ಅದಕ್ಕೆ ನನಗೇನು ಸತ್ಯ ಗೊತ್ತಾತಲ್ಲ ಅವಾಗಿಂದ ನನಗೆ ಭಾಳ ಕಾಡಕತ್ತಾನ್ರಿ ಗುರುಗಳ, ಭಾಳ ಕಾಡಕತ್ತಾನ್ರಿ.
ಆ ಹೆಣ್ಣಿನ ಸವಾಸ ಅವ್ನ್ ಬಿಡುವಂಗಿಲ್ಲವ. ಯಾಕಂದ್ರ ಅವ ಬಿಡ್ತಾನಂದ್ರ ಆ ಹೆಣ್ಣು ಬಿಡಂಗಿಲ್ಲ, ಆ ಹೆಣ್ಣು ಬಿಡ್ತಾನಂದ್ರೂ ಅವ ಬಿಡಂಗಿಲ್ಲ. ಹಂಗೈತೆ ಅವ್ರ ಸಂಬಂಧ. ನೀನು ಅವ್ನು ಬಿಡೋದನ್ನ ಚಲೋ ಅನಿಸ್ತತ್ ನನಗನ್ಸದ್ ಮಟ್ಟಿಗೆ. ನಿನಗ ಅವ್ನ್ ಬಿಟ್ಟು ಬೇರೆದೇನ್ರ ಮತ್ತೆ ಇದು ಏನ್ರ ಇದ್ರ ಆಗ್ಬಿಡವ. ಯಾಕಂದ್ರ ಈ ಜೀವನ ನಿನಗೆ ಸುಖ ಇಲ್ಲ ಅಂತ ಅನ್ಸತ್ ನನಗ. ಈ ಮಗುನು ಹೊಟ್ಟೆಯಾಗ ಐತಿ ಅಂದಿಲ್ಲ, ಅದು ಏನೋ ಒಂದು ಕಾರಣದಿಂದ ಸಾಯ್ತದಂತ ಅನ್ಸಾತ್ ನನಗ. ಅದು ಭೂಮಿ ಮೇಲೆ ಬರುದಿಲ್ಲ ಅಂತ ಕೇಸ ಐತಿ. ಯಾಕಂದ್ರ ಅದು ಹಂಗನ ಬಂದತಿ ನಿಮ್ಮಿಬ್ಬರು ಜಾತಕದಾಗ. ನೋಡ್ಬೇಕಿದ್ರ ನಾನು ಸುಳ್ಳು ಹೇಳಿದ್ರೆ ನೀನು ನನ್ನ ಬಿಟ್ಟು ಇನ್ನೊಬ್ಬರನ್ನ ಬೇಕಿದ್ರೆ ಕೇಳ. ಈ ಮಗುನು ಕಾಪಾಡ್ಕೊಳ್ಳೋದು ನೀನು ಭಾಳ ಕಷ್ಟ ಐತಿ. ನೀನು ಕಷ್ಟಪಟ್ರೆ ಈ ಮಗು ಉಳಿತೈತಿ, ಇಲ್ಲ ಅದು ಇರಂಗಿಲ್ಲವ. ಇದ್ದದ್ದು ಹೇಳಾಕತ್ತ ನಾನು, ಸುಳ್ಳು ಅಂತೂ ಹೇಳತ್ತಿಲ್ಲ. ಈ ನೀನು ಏನು ಮಾಡ್ಬೇಕಂದ್ರ ನಾ ಹೇಳಿದಂಗ ಪೂಜೆಗಳೆಲ್ಲ ಮಾಡ. ಆದ್ರೆ ಉಪವಾಸ ಗಿಪವಾಸ ಮಾಡಕ್ ಹೋಗ್ಬೇಡ. ಸರಿಯಾಗಿ ಊಟ ಮಾಡಿ, ದೇವ್ರೇನು ಉಪವಾಸ ಮಾಡಿ ನೀನು ವ್ರತ ಮಾಡಂತ ಹೇಳಂಗಿಲ್ಲ. ಏನು ಗಂಡನ ಸಲುವಾಗಿ ಈ ವ್ರತ ಮಾಡ್ಬೇಕಂತ ಅನ್ನತ್ತಿದಿ. ಹಾ, ನಿನ್ ಜೀವನ ಚಲೋ ಆಗಿರ್ಲಿ, ನಿನ್ ಗಂಡ ನಿನ್ನಂತಾಗಿರ್ಲಿ ಅಂತ ನೀನ್ ಮಾಡತ್ತಿದ್ದಿಲ್ಲ. ಆ ದೇವ್ರು ನಿನ್ಗೆ ಒಳ್ಳೇದು ಮಾಡೇ ಮಾಡ್ತಾನ, ಕೆಟ್ಟದ್ದಂತೂ ಯಾವತ್ತೂ ಆಗಂಗಿಲ್ಲ. ದೇವ್ರನ್ನ ನಂಬ. ದೇವ್ರನ್ನ ನಂಬಿದ ಮೇಲೆ ಆ ದೇವ್ರು ನಿನ್ನ ಕೈ ಹಿಡ್ದ ಹಿಡಿತಾನೋ, ನಿನಗೆ ಒಳ್ಳೇದಾಗೆ ಆಗ್ತತಿ. ನಾನು ಹಿಂಗೆ ಮಾತು ಕೊಡತ್ತೇನೆ. ನಿನ್ನ ಗಂಡ, ನಿನ್ನ ಮಗು, ನೀನು ಎಲ್ಲರೂ ಚಂದ ಇರ್ಬೇಕಂದ್ರ ನೀನು ನಾ ಹೇಳಿದ ವ್ರತ ಅದು ಮಾಡು. ನೋಡುನಂತ. ಇದು 50% ಅಷ್ಟೇ ಅವ್ವ. ನಾನು 100% ಗ್ಯಾರಂಟಿ ಕೊಡಕ್ಕೆ ಆಗಂಗಿಲ್ಲ ನನಗೆ. ಯಾಕಂದ್ರೆ ಅದು ಹಂಗನ ಬಂದತ್ ನಿಮ್ಮಿಬ್ಬರು ಜಾತಕದಾಗ.
ಅಯ್ಯೋ ಶಿವನ, ಅಂದ್ರೆ ನನ್ನ ಜೀವನದಾಗ ಆಕೆ ನನ್ನ ಗಂಡನ ಬಿಟ್ಟು ತೊಲಗಂಗಿಲ್ಲೇನ ಗುರುಗಳೇ? ಆಕೆ ನನ್ನ ಗಂಡನ ಬಿಟ್ಟು ತೊಲಗಂಗ ಇಲ್ಲೇನ್ರಿ? ನನ್ನ ಜೀವನದಾಗ ಏನಾತ ನನಗೆ ಒಂದು ಗೊತ್ತಾಗ್ಬಲ್ತ. ಆಕೆ ಯಾಕೆ ಬಂದ್ಲು ನನ್ನ ಗಂಡನ ಜೀವನದಾಗ? ನಾನು ಹೆಂಗೆ ಅವ್ರನ್ನ ಪ್ಯಾರ್ ಮಾಡಲಿ? ನಾನು ಹೆಂಗೆ ಅವ್ರನ್ನ ಪ್ಯಾರ್ ಮಾಡಲಿ? ದೇವ್ರ, ಎಲ್ಲಿ ಹೋಗ್ಯಾನೋ ಗೊತ್ತಿಲ್ರಿ. 2 ದಿನ ಆತು ನಿನ್ನ ಕದ ಹಾಕೊಂಡು ಹೋದವ, ಇನ್ನೂ ಮಠ ಪತ್ತೆ ಇಲ್ಲ. ಎಲ್ಲಿ ಹೋಗ್ಯಾನೋ, ಆಕೆ ಮನ್ಯಾಗ ಹೋದಾನೋ ಒಂದು ತಿಳಿವಲ್ತ. ಅಲ್ಲಿಗೆ ಹೋಗ್ಬೇಕಂದ್ರೆ ಮತ್ತೆ ನನ್ನ ಬಂದು ಹೊಡಿತಾನ, ಮತ್ತು ನಿನ್ನ ಜಾಡಿಸಿ ಹೋದ್ರೆ ನಿನ್ನ ಹೊಟ್ಟೆಯಾಗಿರೋ ಕೂಸನ್ನ ಸಾಯಿಸ್ತಾನಂತ ಹೇಳ್ಯಾನ್ರಿ ಗುರುಗಳ. ಅದಕ್ಕೆ ನಾನು ಅಲ್ಲಿ ಹೋಗಿಲ್ಲ. ಅವ ಎಲ್ಲಿ ಹೋಗ್ಯಾನಂತ ಏನಾರ ಗೊತ್ತಾಕತ್ತೇನ್ರಿ ನಿಮಗೆ?
ನೋಡಿ ಹೇಳ್ತಂತಡಿಯವ. ಎಲ್ಲ ಗುಣಗಳು ನೋಡಿದ್ರ ಅವನೀಗ ಆಕಿ ಜೊತಿನ ಅದಾನ. ಅವ ಇನ್ನ ಈ ಕಡೆ ಒಂದು 4 ದಿನ ಬರುವಂಗ ಕಾಣಿಸ್ವಲ್ಲ. ಮತ್ತು ಅವ್ರಿಗೆ ಎಲ್ಲಿದ್ದಲ್ಲಿ ಅವ್ರಿಗೆ ಇವಾಗ ಇದು ನಡೀತೈತಿವ, ಏನಂತಾರು, ಶಾಸ್ತ್ರ ಮಾಡಾಕತ್ತಾರ. ಎದಕ್ಕೆ ಮಾಡತ್ತಾರ ಶಾಸ್ತ್ರ ಅಂದ್ರ ಅದು ನಿಂಗೂ ಗೊತ್ತಿರ್ತೈತಿ, ಮದ್ವೆದಾಗ ಮಾಡ್ತಾರಲ್ಲ ಆ ಶಾಸ್ತ್ರ ಮಾಡತ್ತಾರ. ಮಕ್ಕಳಾಗಿಲ್ಲ ಅಂತ ಮಾಡಾಕತ್ತಾರ ಶಾಸ್ತ್ರ. ನಿನ್ನ ಗಂಡಗ ನೀ ಹೇಳಿದಿಲ್ಲ, ಆ ಹುಡುಗಿಗೆ ಮಾಡಾಕತ್ತಾರ. ಎಲ್ಲಿ ಅಂದ್ರೆ ಈ ಊರಾಗಂತೂ ಇಲ್ಲ ಅವ್ರು, ಬ್ಯಾರೆ ಯಾವ್ದೋ ಊರಿಗೆ ಹೋಗಿದಂಗೈತಿ. ಆ ಕಡೆ ಈ ಕಡೆ ಉತ್ತರ ದಿಕ್ಕಿಗೇನೋ ಹೋದಂಗೈತಿ ನೋಡವ್ವ. ಆ ಊರಿಗೆ, ಆ ಕಡೆ ಊರಿಗೆ ಹೋಗಿದಾರ ಅವ್ರು. ಅದು ಯಾಕಡೆ ಬರ್ತೈತಿ, ಏನು ಮಾಡ್ತೈತಿ ಅಂತೇಳಿ ನೀನು ಹುಡುಕ್ಬೇಕು. ನನಗೂ ಅಷ್ಟು ಪೂರ್ಣ ಹೇಳಕ್ ಆಗುಲ್ಲ, ಯಾಕಂದ್ರೆ ದೇವ್ರು ನಮ್ಮ ಬಾಯಾಗ ಇಷ್ಟ ನುಡಿತಾನ, ನಾವು ಇಷ್ಟ ಮಾತನ್ನ ಹೇಳ್ಬೇಕಾಕತಿ. ಜಾಸ್ತಿ ಹೇಳಿದ್ರ ನಮ್ಗೆ ತೊಂದ್ರೆ ಆಗ್ತತಿ.
ಅಯ್ಯೋ ಶಿವನ, ಶಾಸ್ತ್ರನ ಏನ್ ತಿರುವಾಗ ಏನು ರಾಜನ ಬಿಟ್ಟು ಇನ್ನೊಂದು ಮದುವೆ ಆದನ ಗೀತಾವನ? ಶಾಸ್ತ್ರ ಅಂತಾರು, ಮದುವೆ ಆದಾಗ ಅಷ್ಟೇ ಶಾಸ್ತ್ರ ಮಾಡ್ಕೋತಾರು. ಮತ್ತು ಇವ್ ನೋಡಿದ್ರ ಶಾಸ್ತ್ರ ಈಗ ಯಾಕೆ ಮಾಡ್ಕೋತಾರು? ರಾಜ ಜೊತೆ ಎಲ್ಲ ಅದಂಗೈತಿ, ಮತ್ತು ಅಲ್ಲಿ ಯಾಕೆ ಮಾಡಕ್ ಹೋಗ್ಯಾನ ಶಾಸ್ತ್ರ? ಏನು ಉತ್ತರ ದಿಕ್ಕಿಗೆ ಎದಕ್ಕೆ ಹೋಗ್ಯಾನು? ಅಲ್ಲಿ ಯಾರು ಅದಾರ ನಿಮ್ಮ ಸಂಬಂಧಿಕರ ಬಳಗದಾರ?
ಇಲ್ಲ ಯಕ್ಕ, ಅಲ್ಲಿ ಯಾರಿಲ್ಲ ಗುರುಗಳ. ಇದನ್ನ ಹೆಂಗಾರ ತಡಿಬೇಕಲ್ರಿ. ನಾ ಏನು ಮಾಡ್ರಿ? ನನಗೆ ಹೆಂಗಾರ ಒಂದಿಟ ಸಹಾಯ ಮಾಡ್ರಿ. ನಿಮ್ಮ ಕೈ ಮುಗಿತನ್ರಿ ಗುರುಗಳ. ಏನಾರ ಗುರುಗಳ ನಂಗೆ ಸಹಾಯ ಮಾಡ್ರಿ, ನಿಮ್ಮ ಕಾಲು ಬೀಳ್ತಾನೆ. ನನ್ನ ಜೀವನ ಸರಿ ಹೋಗ್ಬೇಕು, ನನಗೆ ಮಗು ಆಗ್ಬೇಕು, ನನಗೆ ಮಗು ಬೇಕ್ರಿ ಗುರುಗಳ. ಎಲ್ಲ ಚಲೋ ಆಗ್ಬೇಕಂದ್ರೆ ನನ್ನ ಗಂಡ ಚಲೋ ಆಗ್ಬೇಕು. ಅದಕ್ಕೆ ನಾನು ಎಷ್ಟಾರ ಕಷ್ಟ ಆಗ್ಬತ್ರಿ, ಯಾರತ್ತಾದ್ರೂ ಮಾಡ್ತೇನೆ. ಹೇಳ್ರಿ ಗುರುಗಳ, ಹೇಳ್ರಿ. ಪಾಪ ಈಕೆ ದುಃಖ ನೋಡಿ ಕಣ್ಣ ನೀರು ತಾನಾಗೆ ಹೊಂಟವ್. ಏನು ಮಾಡೋದು ದೇವ್ರ, ಆಕೆ ಜೀವನ ಸರಿ ಹೋಗಂಗೆ ಮಾಡಿ. ಪಾಪ, ಆ ಕಡೆ ತಂದೆ ತಾಯಿ ಇಲ್ಲ, ಈ ಕಡೆ ಗಂಡನೂ ಚಲೋ ಇಲ್ಲ. ಅತ್ತಿ ಮಾವರಾದಾರ ಬಿಡು, ಅವರಂತೆ ಕರ ಇದ್ದಾನಂದ್ರೆ ಅತ್ತಿ ಮಾವನೂ ಇಲ್ಲ. ಏನು ಮಾಡೋದೆ ಯವ್ವ, ಇಂಥ ಜೀವನ ಬ್ಯಾಡ ಅನ್ಸ್ಬಿಡ್ತತಿ, ಬ್ಯಾಡ ಅನ್ಸ್ಬಿಡ್ತತಿ.
ನೋಡ್ ಮಗಳ, ಉತ್ತರ ದಿಕ್ಕಿಗೆ ಹೋಗ. ನಿನಗ ಅಲ್ಲಿ ಹೋದಿ ಅಂದ್ರ ಎಲ್ಲ ಒಳ್ಳೇದಾಕತಿ. ಹೋಗಿ ಹುಡುಕ, ಸತ್ಯ ಹೊರಗೆ ಬರ್ಬೇಕ. ಸತ್ಯ ಹೊರಗೆ ಬರೋದು ಭಾಳ ದಿನ ಇಲ್ಲ. ಅವರಿಬ್ಬರು ಸತ್ಯ ನೀ ಬಯಲು ಮಾಡಿದಿ ಅಂದ್ರ ನಿನ್ ಜೀವನ ಸುಖಕರವಾಗಿರ್ತತಿ. ಆದ್ರ ಆ ಸತ್ಯ ನೀನು ಹೊರಗೆ ಹಾಕಕ್ಕಾಗ್ಲಿಲ್ಲ ಅಂದ್ರ ನಿನ್ನ ಜೀವನ ಭಾಳ ನರ್ಕ ನೋಡ್ತಿ ನೀನು. ಜೀವನದಾಗ ಕಾಣ್ತಿರುವಂತ ನರ್ಕಗಳೆಲ್ಲ ನಿನ್ನ ಕಣ್ ಮುಂದೆ ಬರ್ತಾವಂತ. ಹಾ, ಯಾಡ್ರಾಗ ಯಾವ್ದಾದ್ರು ಒಂದನ್ನ ಚಲೋದಾಗ ಆಯ್ಕೆ ಮಾಡ್ಕೊಂಡ ನಿನ್ ಜೀವನಾನ ನೀನ್ ರೂಪಿಸ್ಕೋ ತಾಯಿ, ರೂಪಿಸ್ಕೋ. <laughs> ಅವರಿಬ್ರು ನಗನಗತಾ ಆರಾಮಾಗಿದಾರ. ನನ್ನ ಕಣ್ಣಿಗೆ ಅವರು ಉತ್ತರ ದಿಕ್ಕಿನ್ಯಾಗ ಕಾಣಕತ್ತಾರ. ನೀನು ಅಲ್ಲೇ ಹೋಗ, ಅಲ್ಲೇ ನಿಂಗವರು ಸಿಕ್ಕ ಸಿಕ್ತಾರ. ನೀನ್ ಅದನ್ನೆಲ್ಲಾರಿಗೂ ಗೊತ್ತು ಮಾಡು ಸತ್ಯನ, ಗೊತ್ತು ಮಾಡು, ಗೊತ್ತು ಮಾಡು. ಗೊತ್ತು ಮಾಡಿದ್ರಲ್ಲಿ ಮಾತ್ರ ನಿನ್ನ ಜೀವನ ಸುಖಕರವಾಗಿರ್ತತಿ ಮಗಳ, ಸುಖಕರವಾಗಿರ್ತತಿ. ನೀನಿನ್ನೂ ಹೋಗಿ ಬಾ.
ಆತ್ರಿ ಗುರುಗಳ, ನಾನು ಹೋಗ್ತೇನೆ, ಉತ್ತರ ದಿಕ್ಕಿಗೆ ಹೋಗಿ ಹೋಗ್ತೇನೆ. ಯಾವ್ದಾದ್ರೂ ಊರಾಗಿರ್ಲಿ ಹೋಗಿ ಸರ್ ನನ್ನ ಸತ್ಯನ ಕಂಡು ಹಿಡ್ದ ಹಿಡಿತಾನೆ. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನನ್ನ ಸತ್ಯ ಕಂಡು ಹಿಡಿದು ಎಲ್ಲರಿಗೂ ಗೊತ್ತಾಗುವಂಗೆ ಮಾಡೇ ಮಾಡ್ತಾನೆ ರೀ ಗುರುಗಳ, ಮಾಡೇ ಮಾಡ್ತಾನೆ.